ಏನು madam, good morning.
Hello, very good morning.
ಏನು ತಂದಿದ್ದೀರಾ ಇವತ್ತು?
ಬೈಕೋಬಿಡಿ, ಹಿಂಗಿಂಗೆ ತಲೆಗೆಣ್ಣೆ ಎಲ್ಲ ಹಚ್ಕೊಂಡು ಹಳ್ಳಿಗ ಮರಿ ಥರ ಬಂದಿದ್ದೀನಿ. <laughs> So yes, we are back with frock cum nighty, ಆಯ್ತಾ?
Nighty.
ಸೊ ಇದು ತುಂಬಾ ಜನ ಕೇಳ್ತಿದ್ರು, ಮತ್ತೆ ಸ್ವಲ್ಪ ಶಾರ್ಟ್ ಮಾಡಿಸಿ ಮೇಡಮ್ ಅಂತ ಕೇಳ್ತಿದ್ರು.
ಓಕೆ,
ಅದಕ್ಕೋಸ್ಕರ ಈ ಸತಿ ಶಾರ್ಟ್ ಮಾಡಿಸಿದೀನಿ. ನೋಡ್ತಾ ಇರ್ಬೋದು. ಕಾಲ್ ತೋರ್ಸವ ನಂದು ಎಷ್ಟು ನೋಡಿ, ಶಾರ್ಟ್ ಮಾಡಿಸಿದೀನಿ ಆಯ್ತಾ?
ನೋಡಿ,
ತುಂಬಾ ಜನ ಕೇಳಿದ್ರು ಮೇಡಮ್ ಶಾರ್ಟ್ ಮಾಡಿಸಿ, ತುಂಬಾ ಲೆಂತ್ ಬೇಡ ಬೇಡ ಅಂತ. ಅದಕ್ಕೋಸ್ಕರನೇ ಈ ಸತಿ ಶಾರ್ಟ್ ಮಾಡಿಸಿರೋದು. As usual 599 rupees plus 80 rupees shipping.
80 rupees shipping.
ಒಂದು ತೆಗೆದುಕೊಂಡ್ರು 80, ಎರಡು ತೆಗೆದುಕೊಂಡ್ರು 80, ಮೂರು ತೆಗೆದುಕೊಂಡ್ರು 80, ನಾಲ್ಕು ತೆಗೆದುಕೊಂಡ್ರೆ ಫ್ರೀ ಶಿಪ್ಪಿಂಗ್ ಆಯಿತಾ? ಸೊ ಇದು ಬಂದು ಪಫ್ ಸ್ಲೀವ್ಸನ್ನು ಮಾಡಿಸಿದ್ದೀನಿ ನೋಡಿ.
ಚೆನ್ನಾಗಿದೆ.
ನೆಕ್ಕು ಸ್ವಲ್ಪ ಡೀಪ್ ಕಡಿಮೆ ಆಯಿತು. ನೆಕ್ಸ್ಟ್ ಟೈಮ್ ಇನ್ನೊಂದು ಚೂರು ಡೀಪ್ ಮಾಡ್ಸೋಣ, ಒಂಚೂರು ಇಷ್ಟಕ್ಕೆ, ತುಂಬ ಜಾಸ್ತಿ ಬೇಡ.
ಹೌದು,
ಪಫ್ ಸ್ಲೀವ್ಸ್ ಅಷ್ಟೇ ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ಹಾಗೆ ನಾನು ಹಿಂದೆ ಟೆಸಲ್ ಕೊಟ್ಟಿದ್ದಾರೆ, ಟೆಸಲನ್ನು ಹಾಕಿದ್ದೀನಿ ನೋಡಿ.
ಟೆಸಲ್ ಕೊಟ್ಟಿದ್ದಾರೆ.
ಟೆಸಲ್ ಬಿಚ್ಚಿದ್ರೆ ತುಂಬ ಲೂಸ್ ಇದೆ, ಟೆಸಲ್ ಹಾಕಿದ್ರೆ ನನಗೆ ಸಾಕು.
ಹೌದು.
ಬಟ್ ಇದೆಲ್ಲ ನಿಮಗೆ ಡೈಲಿ ಬೇಸಿಸ್ಗೆ ರೆಗ್ಯುಲರ್ ಆಗಿ ವೇರ್ ಮಾಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ತುಂಬ ವೆರೈಟೀಸ್ ಇದೆ ಆಯಿತಾ. ಇಲ್ಲಿ ಪಲ್ಲಿ ನೋಡ್ತಿದ್ಯಾ?
ಹಾಂ ಮೇಡಮ್,
ಪಲ್ಲಿ ನಾವು ಪ್ರೀತಿಯಿಂದ ಅಪ್ಪ ಕರೆಯೋದು. ಸೊ ಈಗ ನಾನೇನು ವೇರ್ ಮಾಡಿದ್ದೀನಿ ಅದೇ ರೀತಿ ಇದು ಬಂದು ಕಾಟನ್ ವಿತ್ ಲೈಕ್ರಾ ಬರುತ್ತೆ, ತುಂಬ ಚೆನ್ನಾಗಿದೆ, ಒಂಥರ ಸ್ಪಾಂಜ್ ಥರ ಇದೆ. ಹಾಗೆ ಇದು ನೋಡಿ. ಸೊ ನೀವು ವಿಡಿಯೋ ಕಾಲ್ ಫೆಸಿಲಿಟಿ ಅರೇಂಜ್ ಮಾಡ್ತೀನಿ, ವಿಡಿಯೋ ಕಾಲಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಸೊ ಆಫ್ಲೈನ್ ಬರೋರು ಮುಂಚೆನೇ ದಯವಿಟ್ಟು ಕೇಳ್ಕೊಂಡು ಬನ್ನಿ, ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಬಂದಮೇಲೆ ಐಟಮ್ ಸಿಕ್ಕಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಇದು ಕಂಪ್ಲೀಟ್ಲಿ ಕಾಟನ್ ಇದೆ, ಫುಲ್ ಕಾಟನ್.
ಮೆಟೀರಿಯಲ್ ಒಂದೊಂದಕ್ಕೂ ಒಂದೊಂದು ಡಿಫ್ರೆಂಟ್ ಆಗಿದೆ.
ಹೌದು, ಕಾಟನ್ ವಿತ್ ಲೈಕ್ರಾ ಇದೆ, ಕಂಪ್ಲೀಟ್ ಕಾಟನ್ ಇದೆ. ನಿಮ್ಗೆ ಯಾವ್ದು ಬೇಕು ಅಂತ ಹೇಳಿ, ನಮ್ಮ ಹುಡುಗರು ನಿಮ್ಗೆ ಅಟೆಂಡ್ ಮಾಡ್ತಾರೆ. ಇದು completely cotton, heavy cotton, banian cotton ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ.
cotton
ಕೊಕ್ಕರೆ ಎಷ್ಟು ಚೆನ್ನಾಗಿದೆ.
ಕುಕ್ರೆ.
ಒಂದು ಓಪನ್ ಮಾಡೋಣ.
ಓಕೆ,
ಇದು ತುಂಬ ಮಂದ ಇಲ್ಲ, ತುಂಬ ತೆಳುನೂ ಇಲ್ಲ, ಹಂಗಂತ ಮೈ ಕಾಣುತ್ತೆ ಅನ್ನೋದೇನಿಲ್ಲ. ಬಟ್ ಲುಕ್ ವೈಸ್ ಅಂತೂ ಸಕ್ಕತ್ತಾಗಿ ಕಾಣಿಸ್ತಿದೆ ಅಲ್ಲ
ಹೌದು
ನೋಡಿ. ತುಂಬ ಸಾಫ್ಟಾಗಿ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ಇದೊಂದು ಹಾರ್ಟ್ ಶೇಪಲ್ಲಿದೆ. ಅಗೇನ್ ಪುಲ್ಕಾ ಡಾಟ್. ಈ ಪುಲ್ಕಾ ಡಾಟ್ ಅಂತೂ ಎಲ್ಲರ ಫೇವ್ರೇಟ್ ಅಂತ ಹೇಳ್ಬೋದು. ಪುಲ್ಕಾ ಡಾಟಲ್ಲಿ ತುಂಬ ಕಲೆಕ್ಷನ್ಸ್ ಬರುತ್ತೆ, ಬಂದಾಗೆಲ್ಲ ಪುಲ್ಕಾ ಡಾಟಲ್ಲಿ ಖಾಲಿ ಆಗುತ್ತೆ ನೋಡಿ.
ಹೌದು, ಚೆನ್ನಾಗಿದೆ ಮೇಡಮ್. ಇದಕ್ಕೆ ಪಾಕೆಟು ಬಂದಿದೆಯಾ?
ಎಸ್, ಎಲ್ಲದಕ್ಕೂ ಪಾಕೆಟ್ ಇದೆ, ವಿತ್ ಪಾಕೆಟ್, ಫೋನ್ ಇಟ್ಕೊಳ್ಳೋಕೆ.
ಹೌದು
ಈ ಶೆಕೆಗಂತೂ ರಾಮ, ಎಷ್ಟು ಶೆಕೆ ಇದೆ ಅಲ್ಲ ಪಲ್ಲವಿ ನೋಡಿ.
ಹೌದು ಮೇಡಮ್.
ಇದಂತೂ ಕಾಟನ್ ವಿತ್ ಲೈಕ್ರಾ ನೋಡಿ, ಗೊತ್ತಾಗ್ತಿದ್ಯಾ? ಕಾಟನ್ ವಿತ್ ಲೈಕ್ರಾ ಆದ್ರೆ ಮಾತ್ರ ಹಿಂಗೆ ಆಡುತ್ತೆ.
ಓಕೆ,
ಮತ್ತೆ ಇದೆಲ್ಲ ಹೆವಿ ಇರುತ್ತೆ ನಿಮ್ಗೆ.
ಚೆನ್ನಾಗಿದೆ.
ಆದಷ್ಟು ಆನ್ಲೈನಲ್ಲೇ ಪರ್ಚೇಸ್ ಮಾಡ್ಕೊಳ್ಳಿ. ಶಾಪ್ ವಿಸಿಟ್ಗೆ ತುಂಬ ಕಷ್ಟ ಇದೆ ಸಿಗೋದು, because ಇಷ್ಟೇ ಇರೋದು ನೋಡಿ, ಇಷ್ಟೇ ಇರೋದು, ಲಿಮಿಟೆಡ್ ಸ್ಟಾಕು.
ಹೌದು, ಲಿಮಿಟೆಡ್ ಸ್ಟಾಕ್ ಇದೆ.
ಹಾಗೆ ಫೀಡಿಂಗ್ ಕೂಡ ಬಂದಿದೆ, ಆಯ್ತಾ?
ಹೌದು.
ಫೀಡಿಂಗ್ ಬೇಕು ಅಂದರೆ ಫೀಡಿಂಗ್ಗೆ ವಿಡಿಯೋ ಕಾಲ್ ಮಾಡಿ.
ಹಾಂ ಮೇಡಮ್, ಚೆನ್ನಾಗಿದೆ.
ಇದಂಗಿದೆ? ನಾನು ವೇರ್ ಮಾಡಿರೋ ಸೈಜ್ ಬಂದು M size.
ಎಮ್.
S, ಇದು ಎಷ್ಟು ಸ್ಟ್ರೆಚ್ಚಿ ಅಂದರೆ ನೋಡಿ ಇಲ್ಲಿ, ತುಂಬ ಸ್ಟ್ರೆಚ್ಚಿ ಮೆಟೀರಿಯಲ್.
ಹೌದು,
ಎಮ್ ಸೈಜೇ ನಿಮ್ಗೆ ಆರಾಮಾಗಿ ವೇರ್ ಮಾಡ್ಕೋಬಹುದು, ತುಂಬ ಚೆನ್ನಾಗಿದೆ. ಸೊ ನೀವು 70 kg ಇದ್ದೀರಾ ಅಂದರೆ ಎಮ್ ಸೈಜ್ಗೆ ಹೋಗಿ.
ಚೆನ್ನಾಗಿದೆ.
ಇದೆಲ್ಲ ಬಂದು ಫೀಡಿಂಗು, ಮೊದಲೇ ಹೇಳ್ತಾ ಇದ್ದೀನಿ, ಫೀಡಿಂಗ್ ಬರುತ್ತೆ ಇದೆಲ್ಲ.
ಫೀಡಿಂಗು.
ಸೊ ಲೆಂತ್ ಸ್ವಲ್ಪ ಉದ್ದನೇ ಇರುತ್ತೆ.
ಹೌದು,
ಸೊ ಫೀಡ್ ಮಾಡೋ ತಾಯಂದಿರಿಗೆ ತುಂಬ ಒಳ್ಳೆ ಡ್ರೆಸ್ ಅಂತ ಹೇಳ್ಬೋದು. ಸೊ ಇದೆಲ್ಲವೂ ಬಂದು ಕಾಟನ್ ವಿತ್ ಲೈಕ್ರಾ. ಕೆಲವೊಂದು 70% ಲೈಕ್ರಾ ಇರುತ್ತೆ, 30% ಕಾಟನ್ ಇರುತ್ತೆ, ಕೆಲವೊಂದು 50-50 ಇರುತ್ತೆ. ನೀವು ಕೇಳಿ ಆಯ್ತಾ. ಆದಷ್ಟು ಈ ಲೈಕ್ರಾ ಇದ್ರೆ ನಿಮಗೆ ಕಲರ್ ಶೇಡ್ ಆಗಲ್ಲ, ಫೇಡ್ ಆಗಲ್ಲ. ಫಸ್ಟ್ ವಾಶ್, ಫಸ್ಟ್ 2 ವಾಶ್ ಯಾವಾಗಲೂ ಅಷ್ಟೇ ಸಪ್ರೇಟ್ ವಾಶ್ ಮಾಡ್ಕೊಳ್ಳಿ, ಆಮೇಲೆ ಏನಿಲ್ಲ ನಡೆಯುತ್ತೆ. ಸೊ ಇದು ನೋಡಿ ಸಖತ್ತಾಗಿದೆ
ಚೆನ್ನಾಗಿದೆ ಇದು.
ಮೆಟೀರಿಯಲ್ ಹೆಂಗಿದೆ ಮುಟ್ಟುಕೊಳ್ಳಿ ಅಲ್ಲ, ಸಾಫ್ಟ್ ಸಾಫ್ಟ್ ಆಗಿದೆ.
ಫೀಲು ಚೆನ್ನಾಗಿದೆ. ಹೌದು,
ನಮ್ಮ ಕಸ್ಟಮರ್ ಯಾರೋ ಒಂದೆರಡು ತೊಗೊಂಡೋಗಕ್ಕೆ ಬಂದಿದ್ರು, ನೆನಪಿದ್ಯಾ?
ಓಪನ್ ಮಾಡ್ತಿದ್ದಂಗೆ ತೊಗೊಂಡೋಗ್ಬಿಟ್ರು. ನಾಲ್ಕು
ಓಪನ್ ಮಾಡ್ತಿದ್ದಂಗೆ ನಾಲ್ಕ ಐದಾ ನಾಲ್ಕು ತಗೊಂಡ್ರು.
ನಾಲ್ಕು ತೊಗೊಂಡೋಗ್ಬಿಟ್ರು.
ಚೆನ್ನಾಗಿದೆ ಫ್ಯಾಬ್ರಿಕ್, ಇಂಪೋರ್ಟೆಡ್ ಫ್ಯಾಬ್ರಿಕ್ ಅಂತ ಹೇಳಿ. ಸೊ ಇದೆಲ್ಲ ಬಂದು ಕ್ವಾಲಿಟಿ ಸಖತ್ತಾಗಿರುತ್ತೆ. ಆಸ್ ಯೂಶುವಲ್ ಸೇಮ್ ಪ್ರೈಸ್ ಇರುತ್ತೆ, 599 rupees plus 80 rupees shipping. ಇಲ್ಲ ಫೀಡಿಂಗ್ ಎರಡು ನಾನ್ ಫೀಡಿಂಗ್ ಎರಡು ತೆಗೆದುಕೊಳ್ತೀನಿ ಅಂದ್ರೂ ಕೂಡ ತಗೋಬಹುದು.
ಓಕೆ,
ನಾಲ್ಕಕ್ಕಿಂತ ಜಾಸ್ತಿ ತಗೊಂಡ್ರೆ ಫ್ರೀ ಶಿಪ್ಪಿಂಗ್ ಇರುತ್ತೆ.
ಫ್ರೀ ಶಿಪ್ಪಿಂಗು.
ಬ್ಯೂಟಿಫುಲ್ ಆಗಿದೆ, ನೋಡ್ತಾ ಇರ್ಬೋದು. ಇದರಲ್ಲಿ ಸಖತ್ ಕಲರ್ಸ್ ಇದೆ. ಬನ್ನಿ ಅಲ್ಲಿ ಇದು ನೋಡ್ತಾ ಇದೆಯಾ ಕಲರ್ಸ್ ಹೇಗಿದೆ ಅಂತ, ಸಖತ್ತಾಗಿದೆ.
ಹೌದು. ವಾವ್, ಚೆನ್ನಾಗಿದೆ.
ಇದು ಬ್ಲೂ ಆಯ್ತಾ, ಬ್ಲ್ಯಾಕ್ ತರ ಕಾಣಿಸ್ತಿದೆ.
ಇಲ್ಲಿ ಬ್ಲ್ಯಾಕ್ ಥರ ಕಾಣಿಸ್ತಿದೆ.
ಇದು ಅಷ್ಟೇ ಬ್ಲ್ಯಾಕ್.
ಬ್ಲ್ಯಾಕ್.
ಅಗೇನ್ ಇದು ಡಾರ್ಕರ್ ಶೇಡ್ ಆಫ್ ಬ್ಲೂ, ಬ್ಲ್ಯಾಕ್ ಅಲ್ಲ.
ಹೌದು.
And this is beautiful coconut tree pattern, ತುಂಬ ಚೆನ್ನಾಗಿದೆ.
tree.
ನನ್ನ ಸೈಜ್ ಇದ್ದೀರಾ ಅಂದರೆ you can go for L, but ನಾನು ವೇರ್ ಮಾಡಿರೋ ಸೈಜ್ ಬಂದು ಎಮ್.
ಎಮ್.
ಇದು ನೋಡಿ. ಸೊ ಒಂದೊಂದು ಬ್ರ್ಯಾಂಡಲ್ಲಿ ಒಂದೊಂದು ಥರ ಇದೆ ಸ್ನೇಹಿತರೆ.
ಚೆನ್ನಾಗಿದೆ,
ಇದಂತೂ ಸಿಕ್ಕಾಪಟ್ಟೆ ತೂಕ ಇದೆ. Look at the colour, different different ಆಗಿದೆ.
ಚೆನ್ನಾಗಿದೆ.
ನೀವು ಬೇಕು ಅಂತ ಅಂದರೆ ವಿಡಿಯೋ ಕಾಲ್ ಅರೇಂಜ್ ಮಾಡ್ತೀವಿ, ದಯವಿಟ್ಟು ವಿಡಿಯೋ ಕಾಲಲ್ಲಿ ಅಟೆಂಡ್ ಮಾಡಿ.
ಇದು ಚೆನ್ನಾಗಿದೆ.
ನಿಮ್ಗೆ ಯಾವ್ದು ಬೇಕು ಸೆಲೆಕ್ಷನನ್ನು ಮಾಡ್ಕೋಬಹುದು. ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ಸು, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಡಿಫ್ರೆಂಟ್. ಇದು ಒಂದು ಬ್ಲ್ಯಾಕ್ ಇರುತ್ತೆ, ಆ್ಯಸ್ ಯೂಶುವಲ್ ಬ್ಲೂ.
ಇಲ್ಲಿ ಬ್ಲ್ಯಾಕ್ ಕಾಣಿಸ್ತಿದೆ.
ಅದು ಬ್ಲ್ಯಾಕ್ ಕಾಣ್ತಿದೆ, ಇಲ್ಲ ಅದು ಸ್ನಫ್ ಕಲರ್.
ಹೌದು, ಸ್ನಫ್ ಕಲರ್ ಅದು.
ಹೌದು, ಬ್ಲೂ ಇಲ್ಲ, ಸ್ನಫ್ ಇದೆ.
S,
Black and elephant grey mix ಆದರೆ ಬರುತ್ತೆ ಸ್ನಫು. ಇದು ನೋಡಿ ಬ್ಲೂ, ಇದು ಬಂದು ಕಾಟನ್, 30% ಲೈಕ್ರಾ ಇದೆ, ಇನ್ನು ಮಿಕ್ಕಿದೆಲ್ಲ ಕಾಟನ್ ಇದೆ.
Cotton.
Again this is beautiful, ಸಖತ್ತಾಗಿದೆ, ಕಂಪ್ಲೀಟ್ಲಿ ಲೈಕ್ರಾ.
ಚೀಟ.
ಸೊ ಇದು ಬಂದು ಫುಲ್ ಲೈಕ್ರಾ ಇದೆ.
ಹೌದು, ಚೆನ್ನಾಗಿದೆ ಇದು.
ಇದು ನೋಡಿ ಬ್ಲ್ಯಾಕ್, ಇದು ನೋಡಿ ಬ್ಯೂಟಿಫುಲ್ ಆಗಿದೆ ಕಲರ್ ಕಾಂಬಿನೇಷನ್, ಇದು ತುಂಬ ಚೆನ್ನಾಗಿದೆ.
ಹೌದು
ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಇದು ಗೋವಾ ಬೀಚ್.
ಹೌದು.
ಇದು ಯಾವುದು? ಟೈಗರ್ ಅನ್ಸುತ್ತೆ ಪ್ರಿಂಟ್, ಏನೋ ಡಿಫ್ರೆಂಟ್.
ಮಿಕ್ಕಿ ಮೌಸ್ ಥರ ಐತೆ.
ಟೈಗರ್ ಪ್ರಿಂಟ್ ಇದು ನೋಡಿ, ತುಂಬ ಚೆನ್ನಾಗಿದೆ. ಸೊ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price rate ₹599 plus ₹80 shipping ಆಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಎರಡು ತೆಗೆದುಕೊಂಡ್ರು 80, ಮೂರು ತೆಗೆದುಕೊಂಡ್ರು 80, ನಾಲ್ಕು ತೆಗೆದುಕೊಂಡ್ರು 80. ನಾಲ್ಕಕ್ಕಿಂತ ಜಾಸ್ತಿ ಪರ್ಚೇಸ್ ಮಾಡಿದ್ರೆ ಫ್ರೀ shipping ಇರುತ್ತೆ.
Free
ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಾನು ವೇರ್ ಮಾಡಿರೋ ನಿಯಾನ್ ಕಲರ್ ಅಂತೂ ಸಖತ್ತಾಗಿದೆ.
ಸಖತ್ತಾಗಿದೆ.
ಸೊ ರೆಡಿ ಸ್ಟಾಕಲ್ಲಿ ಒಂದು 200 ಪೀಸ್ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
Thank you.
Thank you.